ಇನ್ನು ಹನಿಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸೆಷನ್ ನಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಯ್ತು. ಆದ್ರೂ ಕೂಡ ಇಲ್ಲಿವರೆಗೂ ದೂರನ್ನು ಕೊಟ್ಟಿಲ್ಲ ಕೆಎನ್ ರಾಜಣ್ಣ ಅವರು. ಯಾವಾಗ ಹಾಗಾದ್ರೆ ದೂರನ್ನು ಕೊಡ್ತಾರೆ? ಹನಿಟ್ರ್ಯಾಪ್ ಸೂತ್ರಧಾರನ ಹೆಸರು ಬಯಲಾಗುತ್ತಾ? ಪ್ರಭಾವಿ ವಿರುದ್ಧ ದೂರನ್ನ ಕೊಡ್ತಾರ ಸಚಿವ ರಾಜಣ್ಣ ಅವರು? ಹನಿ ಟ್ರ್ಯಾಪ್ಗೆ ಯತ್ನಿಸಿದವರ ವಿರುದ್ಧ ದೂರನ್ನ ಕೊಡ್ತೀನಿ, ದೂರು ನೀಡೋದಕ್ಕೆ ಸಮಯವನ್ನ ನಿಗದಿ ಮಾಡಿಲ್ಲ ಅಂತ ತುಮಕೂರಿನಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ಹನಿಟ್ರ್ಯಾಪ್ ಹಿಂದೆ ಡಿಕೆ ಶಿವಕುಮಾರ್ ಕೈವಾಡ ಇದೆ ಅಂತ ಮುನಿರತ್ನ ಅವರು ಹೇಳಿದ್ರು. ಮೊದಲು ಮುನಿರತ್ನನನ್ನ ಮಂಪರು ಪರೀಕ್ಷೆ ಮಾಡ್ಲಿ, ಡಿಕೆಶಿಗೆ ಬಹಳ ಹತ್ತಿರದಲ್ಲಿದ್ರು, ಮಂಪರು ಪರೀಕ್ಷೆ ಮಾಡ್ಲಿ ಅಂತ ಹೇಳಿದ್ದಾರೆ ಕೆಎನ್ ರಾಜಣ್ಣ ಅವರು.
ಸೂಕ್ತ ಸಮಯದಲ್ಲಿ ದೂರನ್ನು ನೀಡಲಾಗುವುದು. ಅದಕ್ಕೆ ಸಮಯ ನಿಗದಿ ಮಾಡಿಕೊಂಡಿಲ್ಲ.
ಇದರಿಂದ ಡಿಕೆ ಶಿವಕುಮಾರ್ ಇದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದ್ರು ಮುನಿರತ್ನವರು.
ಯಾರು ಅದು ನನಗೆ ಗೊತ್ತಿಲ್ಲಪ್ಪ.
ನಿಮ್ಮನ್ನ ಮಂಪರು ಪರೀಕ್ಷೆ ಒಳಪಡಿಸಿದ್ರೆ ಸತ್ಯ ಒಳಗಡೆ ಬರುತ್ತೆ ಅಂತೇಳಿ ಹೇಳಿರುವಂಥದ್ದು.
ಫಸ್ಟ್ ಅವ್ರನ್ನೇ ಮಾಡೋಣ, ಯಾಕೆಂದ್ರೆ ಅವ್ರು ಭಾಳ ಅವರ ಮೊದಲೆಲ್ಲ ಅವ್ರ ಜೊತೆಲ್ಲ ಇದ್ರಲ್ಲ ಭಾಳ ಹತ್ರದಲ್ಲಿ, ಅದರಿಂದ ಅವ್ರನ್ನೇ ಮಂಪುರ್ ಪರೀಕ್ಷೆಗೆ ಒಳಪಡಿಸ್ತೀವಿ.
ಇನ್ನು ಯಾಕೆ ದೂರು ಕೊಟ್ಟಿಲ್ಲ, ಇನ್ನು ಎಷ್ಟು ದಿನ ಆಗುತ್ತೆ ಅಂತ ಸಾಕಷ್ಟು ಮಾತುಗಳು ಕೇಳ್ಬರ್ತದೆ.
ಹೇಳ್ದಲ್ಲ, ಸೂಕ್ತ ಸಮಯದಲ್ಲಿ ದೂರು ನೀಡಲಾಗುವುದು.
ರಾಜಣ್ಣ ಯಾವಾಗ ದೂರು ಕೊಡ್ತಾರೋ ಗೊತ್ತಿಲ್ಲ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ರಾಜಣ್ಣಕ್ಕೆ ನಾನು ಸೇರಿ ತುಂಬಾ ಜನ ಆಪ್ತರಿದ್ದಾರೆ. ನಿನ್ನೆ ರಾಜಣ್ಣ ದಿನ ಇಡೀ ನನ್ನ ಜೊತೆಗಿದ್ರು, ಏನು ಹೇಳಿಲ್ಲ. ಸ್ವಯಂ ಪ್ರೇರಿತ ದೂರನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಎಫ್ಐಆರ್ ಆಗದೆ ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ಗೃಹ ಸಚಿವರು ನೀಡಿರುವಂತಹ ಹೇಳಿಕೆ.
ಕೊಡಬೇಕಲ್ಲ, ಅವರು ಕೊಟ್ಟರೆ ತಾನೇ ನಾವು ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ಲ. Unless there is an FIR ನಾವು ಯಾವುದನ್ನೇ ತನಿಖೆಯನ್ನು ಮಾಡೋಕ್ಕೆ ಬರೋದಿಲ್ಲ.
ಅಲ್ಲ, ಆಪ್ತರ ಜೊತೆಗೆ ಮಾತಾಡಿ ಸರ್.
ಆಗೋದಿಲ್ಲ. FIR ಇಲ್ಲದೆ ನಾವು ಯಾವ ಸುವಮೋಟನ್ನು ಮಾಡೋಕ್ಕೆ ಯಾರೂ ದೂರು ಕೊಟ್ಟಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಯಾರೂ ದೂರು ಕೊಟ್ಟಿಲ್ಲ. ದೂರು ಬಂದರೆ ಅದಕ್ಕೇನು ಕ್ರಮ ತಗೋಬೇಕು ಅದು ತಗೊಳ್ತಾರೆ. ಕೊಡಬೇಕಲ್ಲ, ಅವರು ಕೊಟ್ಟರೆ ತಾನೇ ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.